ಧರ್ಮಸ್ಥಳದ ಬೆಳ್ತಂಗಡಿಯಿಂದ ಬುರುಡೆಯ ರಹಸ್ಯವನ್ನ ಶೋಧ ಮಾಡ್ತಾ ಇರುವಂತಹ ಆ ಒಂದು ಎಸ್ಐಟಿಯ ತನಿಖೆ ಈಗ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಬೆಳ್ತಂಗಡಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದೆ ಎಸ್ಐಟಿ ಅಧಿಕಾರಿಗಳ ತನಿಖೆ. ದೂರುದಾರ ಜಯಂತ್ ಟಿ ಮನೆಯಲ್ಲಿ ಎಸ್ಐಟಿ ಶೋಧ ನಡೀತಾ ಇದೆ. ಚಿನ್ನಯ್ಯನ ಸಮ್ಮುಖದಲ್ಲೇ ಜಯಂತ್ ಮನೆಯಲ್ಲಿ ಮಹಜರು ಮಾಡಲಾಗಿದೆ. ಧರ್ಮಸ್ಥಳದಿಂದ ಬೆಂಗಳೂರಿಗೆ ಶಿಫ್ಟ್ ಆದಂತಹ ಪ್ರಕರಣ, ವಶಕ್ಕೆ ಪಡೆದಿದ್ದ ವಸ್ತುಗಳ ಪಂಚನಾಮೆ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮಹಜರು ಪ್ರಕ್ರಿಯೆಯ ಸಂಪೂರ್ಣ ವಿಡಿಯೋವನ್ನ ಚಿತ್ರೀಕರಣ ಮಾಡಿಕೊಂಡಿದ್ದಾರೆ. ಚಿನ್ನಯ್ಯನ ಸಮ್ಮುಖದಲ್ಲೇ ಎಲ್ಲದರ ಪರೀಕ್ಷೆ, ಪರಿಶೀಲನೆ, ಒಂದಿಷ್ಟು ಮಾಹಿತಿಗಳನ್ನ ಆನ್ ಸ್ಪಾಟ್ ನಲ್ಲಿ ತೆಗೆದುಕೊಳ್ಳುವಂತಹ ಪ್ರಕ್ರಿಯೆಗಳಾಗಿರುತ್ತೆ. ಎಸ್ಐಟಿ ಜೊತೆಯೇ ಬೆಳ್ತಂಗಡಿಯಿಂದ ಸೋಕೋ ಟೀಮ್ ಕೂಡ ಬಂದಿದೆ. ಜಯಂತ್ ಮನೆಯೊಳಗೇನ ಎಲ್ಲ ಕೊಠಡಿಗಳನ್ನು ಕೂಡ ಯಾವುದನ್ನು ಬಿಡದಂಗೆ ಜಾಲಾಡಿದೆ. ಮನೆ ಮೇಲಿನ ರೂಮ್ನಲ್ಲೂ ಕೂಡ ಎಲ್ಲ ಪರಿಶೀಲನೆ ಮಾಡಲಾಗಿದೆ. ಫಿಂಗರ್ ಪ್ರಿಂಟ್ ಸೇರಿದಂಗೆ ಇನ್ನಿತರೆ ಏನ್ ಬೇಕೋ ಅದೆಲ್ಲ ತನಿಖೆಯ ಭಾಗವಾಗಿರುವಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಕೂಲಂಕುಷವಾಗಿ ಅದರ ಪರಿಶೀಲನೆ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಆ ಸಂದರ್ಭದ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಚಿನ್ನಯ್ಯನ ಸಮ್ಮುಖದಲ್ಲೇ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಆತನ ಸಮ್ಮುಖದಲ್ಲೇ ಇಲ್ಲಿ ಪರಿಶೀಲನೆ ಆಗಿರೋದು. ಯಾವ ಕಾರಣಕ್ಕಾಗಿ ಧರ್ಮಸ್ಥಳದ ಬೆಳ್ತಂಗಡಿಯಿಂದ ಇಲ್ಲಿಗೆ ಈ ಒಂದು ಪ್ರಕರಣದ ತನಿಖೆ ಶಿಫ್ಟ್ ಆಯಿತು ಅನ್ನುವಂತಹ ಸಹಜ ಪ್ರಶ್ನೆ ಎಲ್ಲರಿಗಿರುತ್ತೆ. ಈ ಜಯಂತ್ ಅನ್ನುವಂತಹ ದೂರುದಾರ ವ್ಯಕ್ತಿಯನ್ನು ಈ ಪ್ರಕರಣದಲ್ಲಿ ತನಿಖೆ ನಡೀತಾ ಇದ್ದಂತಹ ಒಂದೆರಡು ಮೂರು ದಿನಗಳ ನಂತರದಲ್ಲಿ ದೂರುದಾರನಾಗಿ ಬರ್ತಾನೆ. ಆ ವ್ಯಕ್ತಿ ವಾಸವಿದ್ದಿದ್ದು ಈ ಮನೆಯಲ್ಲಿ, ಪೀಣ್ಯದ ಮಲ್ಲಸಂದ್ರದಲ್ಲಿರುವಂತಹ ಈ ಮನೆಯಲ್ಲಿ. ಆ ಮನೆಯಲ್ಲಿ ಈಗ ಎಸ್ಐಟಿ ಅಧಿಕಾರಿಗಳು ಸೇರಿದಂಗೆ ಸೋಕೋ ಟೀಮ್ ಸೇರಿದಂಗೆ ಮಹಜರ ಪ್ರಕ್ರಿಯೆ, ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಒಂದಿಷ್ಟು ವಸ್ತುಗಳನ್ನ ವಶಕ್ಕೆ ಪಡೆದಂತೆ ಕಾಣಿಸ್ತಾ ಇದೆ. ಎಲ್ಲದರ ಪರಿಶೀಲನೆ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅದು ಕೂಡ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಉತ್ಖನನ ಪ್ರಕ್ರಿಯೆ ಆದ ನಂತರದಲ್ಲಿ what next ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಪ್ರತಿನಿತ್ಯವೂ ಕೂಡ ಬೇರೆ ಬೇರೆ ಆಯಾಮದ ಉತ್ತರಗಳು ಸಿಗ್ತಾ ಇದೆ. ನೋಡಿ, ಆಲ್ ಆಫ್ ಸಡನ್ ಧರ್ಮಸ್ಥಳದಿಂದ ಈ ಒಂದು ಬುರುಡೆಯ ರಹಸ್ಯವನ್ನ ಬೆನ್ನತ್ತಿದಂತಹ ಎಸ್ಐಟಿ ಅಧಿಕಾರಿಗಳು ಈಗ ಬಂದು ನಿಂತ್ಕೊಂಡಿದ್ದು ಬೆಂಗಳೂರಿನ ಪೀಣ್ಯದ ಮಲ್ಲಸಂದ್ರದಲ್ಲಿ ದೂರುದಾರಾದಂತಹ ವ್ಯಕ್ತಿ ಜಯಂತ್ ಟಿ ಅವರ ಮನೆಯಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಇಡೀ ದಿನ ಶೋಧ ಕಾರ್ಯ ನಡೀತು. ಎಲ್ಲದರನ್ನ ಸಂಪೂರ್ಣವಾಗಿ ಚಿತ್ರೀಕರಣವನ್ನ ಮಾಡಿಕೊಳ್ಳಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಲ್ಲಸಂದ್ರದಲ್ಲಿ ಮನೆಯ ಪಕ್ಕದಲ್ಲಿರುವಂತಹ ಸ್ಥಳೀಯರು ಆ ಜಯಂತ್ ಟಿ ಬಗ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ಇಲ್ಲಿ ಬಂದು ನೋಡಿದಾಗ್ಲೇ ನನಗೆ ಇದು ಇವತ್ತೆಲ್ಲ ನಾಳೆ ಇವರು ಅಂತ ಗೊತ್ತಾದಾಗ ನನಗೆ ಗ್ಯಾರಂಟಿ ಇವ್ರಿಗೆ ಬರುತ್ತೆ, ಇವ್ರಿಗೆ ತೊಂದರೆ ಆಗೇ ಆಗುತ್ತೆ. ಸೊ ಇದರಲ್ಲಿ ಇರೋದು ನನ್ನ ಗೊತ್ತಿರುವಂಥವ್ರು ಈ ಥರ ಒಬ್ಬರು ಮಾಡ್ತಾ ಇದ್ದಾರೆ ಅಂತ ಅಂದಾಗ ನನಗೆ ತುಂಬಾ ಬೇಸರ ಕೂಡ ಆಯಿತು. ಯಾಕೆಂದರೆ ಮನಸ್ಸಿಗೆ ನೋವಾಗುವಂಥ, ಯಾಕೆಂದರೆ ಧರ್ಮಸ್ಥಳ ಅಂತ ಒಂದು ಕ್ಷೇತ್ರದ ಮೇಲೆ ಈ ಥರ ಅಪಪ್ರಚಾರ ಮಾಡುವಂಥದ್ದು ಒಂದು ಧರ್ಮದ್ರೋಹನೂ ಹೌದು, ದೇಶದ್ರೋಹನೂ ಹೌದು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುನಿರಾಜು, ಧರ್ಮಸ್ಥಳದಿಂದ ಆಲ್ ಆಫ್ ಸಡನ್ ಬೆಂಗಳೂರಿಗೆ ಈ ಒಂದು ಪ್ರಕರಣ ಶಿಫ್ಟ್ ಆಗಿರೋ ಹಿನ್ನೆಲೆಯಲ್ಲಿ ತನಿಖೆಯ ಭಾಗ ಇಲ್ಲಿಗೆ ಬಂದಿದೆ. ಈಗ ಸಡನ್ ಆಗಿ ಸಹಜವಾದಂತಹ ಆಶ್ಚರ್ಯ ಇರುತ್ತೆ ಜನರಿಗೆ, ಯಾಕೆ ಅನ್ನುವಂಥದ್ದು. ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಅರುಣ್, ಈಗ ಧರ್ಮಸ್ಥಳದ ಒಂದು ಬುರುಡೆ ಪ್ರಕರಣ ಏನಿದೆ ಅದೀಗ ರಾಜ್ಯ ರಾಜಧಾನಿ ಬೆಂಗಳೂರಿಗೂ ಕೂಡ ವ್ಯಾಪಿಸಿರುವಂಥದ್ದು. ಬೆಂಗಳೂರಿನ ಪೀಣ್ಯ ಬಳಿರುವಂತಹ ಒಂದು ಮಲ್ಲಸಂದ್ರದ ಜಯಂತ್ ಅವರ ಮನೆಯಲ್ಲಿ ಕೂಡ ಇವತ್ತು ಮಹಾಜರು ಮಾಡುವಂತಹ ಕೆಲಸವನ್ನ ಈಗ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾವೀಗ ನೋಡ್ಬೋದು, ಏನು ಮಧ್ಯಾಹ್ನ ಸುಮಾರು 1:45ರಿಂದ ಈವರೆಗೆ ಇನ್ನೂ ಕೂಡ SIT ಅಧಿಕಾರಿಗಳು ಆ ಒಂದು ಮನೆಯಲ್ಲಿ ಪರಿಶೀಲನೆ ನಡೆಸಿ ಒಂದು ಮಹಾಜರು ಮಾಡುವಂತಹ ಕೆಲಸವನ್ನು ಕೂಡ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು 6 ಗಂಟೆಗಳ ಕಾಲ ಅಧಿಕ ಕಾಲ ಈಗ ಆಗಿರುವಂಥದ್ದು. ಆದ್ರೂ ಕೂಡ ಆ ಒಂದು ಮನೆಯಲ್ಲಿ ಏನು ಆರೋಪಿ ಚಿನ್ನಯ್ಯನಿದ್ದಾನೆ, ಆತ ಈ ಒಂದು ಮನೆಗೆ ಬಂದ ಸಂದರ್ಭದಲ್ಲಿ ಜಯಂತ್ ಅವರನ್ನ ಇಲ್ಲಿ ಭೇಟಿ ಮಾಡ್ತಾ ಇದ್ದ, ಮತ್ತೆ ಆ ಬುರುಡೆಯನ್ನು ಕೂಡ ಇಲ್ಲಿಗೆ ತೆಗೆದುಕೊಂಡು ಬಂದು ತೋರಿಸಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ಈಗ ಆರೋಪಿ ಚಿನ್ನಯ್ಯ ಮತ್ತೆ ಏನು SIT ಅಧಿಕಾರಿಗಳಿಗೆ ಈ ಒಂದು ಮನೆಗೆ ದೌಡಾಯಿಸಿದ್ದು ಇಲ್ಲಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಎಷ್ಟು ಬಾರಿ ಈ ಒಂದು ಮನೆಯಲ್ಲಿ ಚಿನ್ನಯ್ಯ ಜಯಂತ್ ಅವರನ್ನ ಭೇಟಿಯಾಗಿದ್ದ ಮತ್ತೆ ಏನೆಲ್ಲ ಒಂದು ಚರ್ಚೆಗಳು ಕೂಡ ಆಗಿತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಮತ್ತೆ ಆ ಒಂದು ಮನೆಯಲ್ಲಿ ಏನು ಬುರುಡೆ ತಂದ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಮತ್ತೆ ಕುರುಹುಗಳು ಇದೆಯಾ ಅನ್ನೋದ್ರ ಬಗ್ಗೆ SIT ಅಧಿಕಾರಿಗಳು ಮತ್ತೆ ಸೋಕೋ ತಂಡದ ಒಂದು ಅಧಿಕಾರಿಗಳೇನಿದ್ರೆ ಅವರು ಪರಿಶೀಲನೆ ಮಾಡಿ ಒಂದು ಮಹಜರು ಮಾಡುವಂತ ಕೆಲಸವನ್ನು ಕೂಡ ಈಗ ನಿರಂತರವಾಗಿ ಮಾಡ್ತಾ ಇರೋದು. ಸುಮಾರು SIT ತಂಡದ ಸುಮಾರು 10ಕ್ಕೂ ಹೆಚ್ಚು ಅಧಿಕಾರಿ ಮತ್ತೆ ಸಿಬ್ಬಂದಿಗಳು ಇಲ್ಲಿ ಈಗ ಈ ಮನೆಯಲ್ಲಿರೋದು. ಮತ್ತೆ ಸೋಕೋ ತಂಡದ ಸಿಬ್ಬಂದಿ ಕೂಡ ಈಗಾಗಲೇ ಮನೆಯಲ್ಲಿದ್ದಾರೆ. ಅವರು ಈ ಮನೆಯಲ್ಲಿ ಸಿಕ್ಕಿರುವಂತಹ ಕೆಲವು ವಸ್ತುಗಳನ್ನ ಒಂದು ಏನು ಮಹಜರು ಮಾಡಿ ಅದನ್ನ ಒಂದು ಬಿಳಿ ಬಟ್ಟೆಯಲ್ಲಿ ತಮ್ಮ ವಶಕ್ಕೆ ಪಡೆಯುವಂತ ಕೆಲಸವನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಇನ್ನೂ ಕೂಡ ಅಧಿಕಾರಿಗಳು ಆ ಒಂದು ಮನೆಯಲ್ಲಿ ನಿರಂತರವಾಗಿ ಶೋಧವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿಯಾಗಿ ಈ ಒಂದು ಮನೆಯ ಮೇಲ್ಭಾಗದಲ್ಲಿ ಒಂದು ರೂಮ್ ಕೂಡ ಇದೆ. ಆ ಒಂದು ರೂಮ್ನ ಬಳಿ ಕೂಡ SIT ಅಧಿಕಾರಿಗಳು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಖುದ್ದು ಚಿನ್ನಯ್ಯನನ್ನ ಆ ಒಂದು ರೂಮ್ನ ಬಳಿಗೆ ಕರೆದೊಯ್ದು ಅಲ್ಲಿ ಕೂಡ ಒಂದು ಕೆಲವು ಮಾಹಿತಿಗಳನ್ನ ಪಡೆದು ಆ ಒಂದು ರೂಮ್ ಬಳಿ ಏನಕ್ಕೆ ಹೋಗಿದ್ರು ಮತ್ತೆ ಏನೆಲ್ಲ ಒಂದು ಚರ್ಚೆಗಳು ಆಗ್ತಾ ಇತ್ತು ಅಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದ ಒಂದು ವಿವರವನ್ನ ಈಗ ಕಲೆ ಹಾಕಿರೋದು. ಈಗಾಗಲೇ ಸುಮಾರು 5ಕ್ಕೂ ಹೆಚ್ಚು ಗಂಟೆಗಳಿಂದ ಇಲ್ಲಿ ನಿರಂತರವಾಗಿ ಮಹಾಜರು ಮತ್ತೆ ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಆಗಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ SIT ಅಧಿಕಾರಿಗಳು ಇಲ್ಲಿ ಒಂದು ತನಿಖೆಯನ್ನ ಪೂರ್ಣಗೊಳಿಸಿ ಮತ್ತೆ ಅವರು CID ಕಚೇರಿಗೆ ಹೋಗುವ ತೆರಳುವಂತ ಸಾಧ್ಯತೆಗಳು ಕೂಡ ಇದೆ. Arun.
Yes, thank you Muniraju ಎಲ್ಲ ಡೀಟೇಲ್ಸ್ಗೆ. ಸೊ ಮತ್ತೊಂದು ಕಡೆ ಈ ಎಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು, ಇದರ ಜೊತೆಗೆ ಈ ವ್ಯಕ್ತಿಗೂ ಮತ್ತು ದೂರುದಾರ ಆಗಿರುವಂತಹ ಜಯಂತಿಗೂ ಯಾವ ರೀತಿ ಸಂಬಂಧ, ಯಾವಾಗಿನಿಂದ ಸಂಬಂಧ, ಪರಿಚಯ ಆಗಿದ್ದೆಲ್ಲಿ? ಚಿನ್ನಯ್ಯನಿಗೂ ಜಯಂತಿಗೂ ಪರಿಚಯವಾಗಿದ್ದೇ ಬೆಂಗಳೂರಲ್ಲಿ. ಕೇಸ್ ಫೈಲ್ ಮಾಡೋ ಕಾರಣಕ್ಕಾಗಿ ಜಯಂತ್ ಮನೆಗೆ ಶಿಫ್ಟ್ ಆಗ್ತಾರೆ ಎಲ್ಲರೂ ಕೂಡ. ಅಲ್ಲೇ ಚರ್ಚೆ ಆಯ್ತಾ ಹಾಗಾದ್ರೆ ಪ್ರತಿಯೊಂದು ವಿಚಾರ? News18 Kannada ಕ್ಕೆ ದೂರುದಾರ ಜಯಂತ್ ಟಿ ಈ ಸಂಬಂಧಪಟ್ಟಂಗೆ ಎಕ್ಸ್ಕ್ಲೂಸಿವ್ ಆದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿನ್ನಯ್ಯನಿಗೂ ಜಯಂತ್ಗೂ ಪರಿಚಯವಾಗಿದ್ದೇ ಬೆಂಗಳೂರಲ್ಲಿ.
ಈ ವ್ಯಕ್ತಿ ಬುರುಡೆಯನ್ನು ಹಿಡಿದುಕೊಂಡು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗೋಕ್ಕಿಂತ ಮೊದಲಿಗೆ ಏನೆಲ್ಲ ಆಯಿತು, ಪರಿಚಯವಾಗಿದ್ದೆ ಬೆಂಗಳೂರಲ್ಲಿ ಎನ್ನುವಂತಹ ಸ್ಫೋಟಕ ವಿಚಾರವನ್ನ ಸ್ವತಃ ಜಯಂತ್ ಮಾತನಾಡಿದ್ದಾರೆ.
ಈಗ ನಿಮ್ಮ ಮನೆಗೆ ಹೋಗಿದ್ದಾರೆ, ಏನ್ ಹೇಳ್ತೀರಿ ಫಸ್ಟ್ ರಿಯಾಕ್ಷನ್?
ಅಲ್ಲ, ಒಳ್ಳೆ ವಿಷಯ ಅದು, ಸಂತೋಷ ವಿಷಯ.
ಹಾ ಹಾ
ಹೌದು, SIT ತನಿಖೆಯಲ್ಲಿ ಮಾಡಲೇಬೇಕು, ಅದಕ್ಕೆ ನಾನು ಸಹಕಾರ ಕೊಡ್ತಾ ಇದ್ದೀನಿ.
ಹಾ ಹಾ
ಅವನು ಕರ್ಕೊಂಡು ಬಂದಿರೋದು ಹೌದು. ಏಪ್ರಿಲ್ ತಿಂಗಳು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬಂದಿದ್ದ, ಅಲ್ಲಿಂದ ವಕೀಲರ ಕರ್ಕೊಂಡು ಹೋದೆ, ಅಲ್ಲಿಂದ ನಾನು ಮನೆಗೆ ಕರ್ಕೊಂಡು ಹೋದೆ.
ಹಾ ಹಾ.
ಮನೆಗೆ ಕರ್ಕೊಂಡು ಹೋಗೋ ಉದ್ದೇಶ ಏನಂತ ಹೇಳಿದ್ರೆ ಅವನಿಗೆ ಸೇಫ್ಟಿ ಬೇಕಿತ್ತು, ಮತ್ತೆ ರೂಮ್ ವಕೀಲರು ರೂಮ್ ಮಾಡಿಕೊಳ್ಳೋಣ ಅಂದ್ರೆ ಅವರ ವಕೀಲರಿಗೆ ಅದರ ಇದು ಮಾಡಬೇಕಿತ್ತಲ್ಲ ಸರ್, ಕೇಸ್ ಫೈಲೆಲ್ಲ ರೆಡಿ ಮಾಡಬೇಕಿತ್ತು.
ಓಕೆ ಓಕೆ.
ಅದಕ್ಕೆ ಅವ್ರು ನಾನು ಹೇಳಿದೆ ಬೇಡ ಅಂದರೆ ಇಲ್ಲಿಂದ ಬಂದಿರೋದು ಗೊತ್ತಾಯಿತು, ಇಷ್ಟು ದೊಡ್ಡ ವಿಷಯ ಅಂತ ಗೊತ್ತಾಯಿತು.
ಹಾ.
ಅಂದರೆ ಒಂದು ಇಷ್ಟು ಜನ ಯಾವುದು ಬುರುಡೆ ವಿಷಯ ಬಂದಿಲ್ಲ ಫಸ್ಟಿಗೆಲ್ಲ ಅವ್ರು ಹೇಳಿದ್ರು.
ಓಕೆ.
ಅದರ ಪ್ರಕಾರ ಕೇಸ್ ಫೈಲಿಕ್ಕೆ ಮಾಡ್ತಾ ಇದ್ರು. ಆವ ನಾನು 2 ದಿನ ಮನೆ ಕರ್ಕೊಂಡೋದು ಹೌದು, ಅವನು ಕರ್ಕೊಂಡು ತಿರ್ಗಾ ವಕೀಲ ಬಿಟ್ಟಿರೋದು ಹೌದು.
ಹಾ
ತಿರ್ಗಾ ಬಂದಿದ್ದ, ತಿರ್ಗಾ ಬರುವಾಗ ನಾನು ಮೀಟ್ ಮಾಡಿಲ್ಲ ಅಂತ ಕಾಣಿಸ್ತೆ, ತಿರ್ಗಾ ಬುರುಡೆ ಹಿಡ್ಕೊಂಡು ಬಂದಿರೋದು ಹೌದು.
ಹಾ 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 ಹಾ
ಆಮೇಲೆ ಡೆಲ್ಲಿಗೆ ಹೋಗಿರೋದು ಹೌದು, ಡೆಲ್ಲಿ ಹೋಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿರೋದು ಹೌದು, ಅದರೊಳಗೆ ಹೋಗಿಲ್ಲ.
ಹಾ.
ಅಲ್ಲಿ ಮತ್ತೆ ಇನ್ನು ಒಳಗೆ ಹೋಗಿದೆ ಅಂತ ಹೇಳೋದು ದೊಡ್ಡ ವಿಷಯ ಆಗಬಾರ್ದು.
ಓಕೆ.
ಆಮೇಲೆ ಅಲ್ಲಿಂದ ತಿರ್ಗಾ ಬುರುಡೆ ತಂದಿರೋದು ಹೌದು,
ಇನ್ನು ಬೆಂಗಳೂರಿಗೆ ಬಂದ ಈ ಬುರುಡೆ ಏನಿದೆ ದೆಹಲಿಯನ್ನ ಸುತ್ತಾಡಿತ್ತು ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತ ಹಾಗಾದ್ರೆ ಆ ಬುರುಡೆ? ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತ? ಗ್ಯಾಂಗ್ ಸೇರಿಕೊಂಡಿದ್ರ girish mattannavar ಮತ್ತು ಸುಜಾತಾ ಭಟ್? ಈ ಬಗ್ಗೆ ಟಿ ಜಯಂತ್ ಹೇಳೋದೇ, ಬೆಂಗಳೂರಲ್ಲಿ ಇರುವಂತಹ ಆ ಬುರುಡೆ ಏನಿದೆ ಅಂದ್ರೆ ತನಿಖೆ ಭಾಗ ಆಗಿರುವಂತಹ ಬುರುಡೆ ದೆಹಲಿ ಸುತ್ತಾಡಿತ್ತು ಅನ್ನುವಂತಹ ಸ್ಫೋಟಕ ವಿಚಾರ ಟಿ ಜಯಂತ್ ಹೇಳಿದ್ದಾರೆ.
ಹೋಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿರೋದು ಹೌದು, ಅದರೊಳಗೆ ಹೋಗಿಲ್ಲ.
ಹಾ.
ಅಲ್ಲಿ ಮತ್ತೆ ಇನ್ನು ಒಳಗೆ ಹೋಗಿದೆ ಅಂತ ಹೇಳೋದು ದೊಡ್ಡ ವಿಷಯ ಆಗಬಾರ್ದು.
ಓಕೆ.
ಆಮೇಲೆ ಅಲ್ಲಿಂದ ತಿರ್ಗಾ ಬುರುಡೆ ತಂದಿರೋದು ಹೌದು, ತಿರ್ಗಾ ಅದನ್ನು ತಂದು ಮಹೇಶನ ಮನೆಗೆ ಕೊಟ್ಟರು ಇಟ್ಟಿರೋದು ಹೌದು
ಹಾ ಹಾ. ನಿಮ್ಮ ಮನೆಯಲ್ಲಿ ಎಷ್ಟು ದಿನ ಇದ್ರು?
ಸರ್. ನನ್ನ ಮನೆಯಲ್ಲಿ 2 ದಿನ 2 ದಿನ ಇದ್ರು, 2 ಇಲ್ಲ 3 ದಿನ ಇದ್ದ ಸರ್.
ಹಾ. ಓಕೆ. ಹಾ.
ಮತ್ತೆ ಅವನ ಹತ್ರ ಕೇಳಿ ಸರ್, ಅವನು ಹೇಳಬೇಕಲ್ಲ ಎಷ್ಟು ದಿನ ಅಂತ.
ಸರ್, ಬುರುಡೆ ತಗೊಂಡು ಈಗ ನೀವೆಲ್ಲ ಎಷ್ಟು ದಿನ ಎಲ್ಲಿ ಹೋಗಿದ್ರಿ ಅಂತ ಮಾಹಿತಿ?
ಸರ್. ಅವತ್ತು ತಂದಿದ್ದ, ತಂದಂಗೆ ಡೆಲ್ಲಿ ಹೋದೆ.
ಹಾ.
ಡೆಲ್ಲಿಯಿಂದ ತಿರ್ಗಾ ನಾನು ಅಲ್ಲಿ ಬಿಟ್ಟು ಬಂದಿದ್ದೆ. ನಾನು ತಿರ್ಗಾ ತಂದಿರಲ್ಲ, ಏನೋ ಒಂದು ವಿಷಯಕ್ಕೋಸ್ಕರ ಏನೋ ತರಲಿಕ್ಕೆ ಭಯ ಆಗ್ತಾಯಿದೆ ನನಗೆ, ಅದಕ್ಕೆ ಬಿಟ್ಟು ಬಂದಿದ್ದೆ ಅಲ್ಲೊಂದು ದೇವಸ್ಥಾನ ಅಲ್ಲಿ.
ಓಕೆ. ಹಾ ಹಾ.
ತಿರ್ಗಾ ಹೋಗಿ ಆಮೇಲೆ ಕೇಸ್ ಫೈಲ್ ಆಗುವಾಗ ಬೇಕಂತ ಹೇಳಿದ್ರು, ಅದಕ್ಕೆ ಹೋಗಿ ತಿರ್ಗಾ ತಂದೆ ಸರ್.
ಹಾ. ಯಾರ್ಯಾರೆಲ್ಲ ಹೋಗಿದ್ರಿ, ಎಷ್ಟು ದಿನ?
ಸರ್ ಗಿರೀಶ್ ಮಟ್ಟಣ್ಣವರು, ಮತ್ತು ಇವರು ಯಾರು ಸುನೀತಾ ಮೇಡಮ್ ಅವರು, ಈ ಭೀಮಾ, ನಾನು, ಹೌದು 4 ಜನ ಹೋಗಿರೋದು ಹೌದು ಸರ್.
ಹಾ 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 ಹಾ. ಹಾ.
ಹಾಗಾದ್ರೆ ಈ ಬುರುಡೆ ಎಲ್ಲಿಂದ ಬಂದಿದ್ದು ಗೊತ್ತಾ? ಎಲ್ಲಿಂದ ತೆಗೆದುಕೊಂಡು ಬಂದಿದ್ದು? ಬುರುಡೆಯ ಮೂಲ ಯಾವುದು? ಬುರುಡೆ ಬಂದಿದ್ದೆಲ್ಲವೂ ನಿಗೂಢವ? ಹಾಗಾದ್ರೆ ಬುರುಡೆ ಎಲ್ಲಿಂದ ತಂದಿದ್ದು ಅನ್ನುವಂಥದ್ದು ಗೊತ್ತೇ ಇಲ್ಲ. ಹೆಜ್ಜೆ ಹೆಜ್ಜೆಗೂ ತಪ್ಪು ಕೆಲಸಗಳೇ ಆದ್ವಾ?
ನಡೆದಂಥ ಎಲ್ಲ ಬೆಳವಣಿಗೆಯಲ್ಲೂ ಕೂಡ ತಪ್ಪು ಕೆಲಸಗಳು ನಡೆದ್ವ. ಹಾಗಾದ್ರೆ ಬುರುಡೆ ತಂದಿದ್ದೆಲ್ಲಿಂದ? ಆ ಬುರುಡೆ ಅನಾಮಿಕನ ಕೈಗೆ ಸಿಕ್ಕಿದ್ದೆಲ್ಲಿಂದ? ಚಿನ್ನಯ್ಯನ ಕೈಗೆ ಬಂದಿದ್ದು ಹೇಗೆ? ಬುರುಡೆ ಬಂದಿದ್ದೆಲ್ಲವೂ ಕೂಡ ಇನ್ನೂ ನಿಗೂಢವಾಗೇ ಇದೆಯಾ? ಜಯಂತಿಗೆ ಗೊತ್ತೇ ಇಲ್ವಾ ಹಾಗಾದ್ರೆ ಈ ಬಗ್ಗೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಯಂತ್ ಏನ್ ಹೇಳಿದ್ರು?
ಸರ್, ಈಗ ಬುರುಡೆ ಎಲ್ಲಿಂದ ತಂದ ಅಂತ ನಿಮ್ಮ ಹತ್ರ ಏನಾದ್ರು ಹೇಳಿದ್ನಾ?
ಇಲ್ಲ, ಅದು ಯಾವುದು ಹೇಳಿ ನನಗೆ ಆ ವಿಷಯಕ್ಕೆ ಹೋಗಿಲ್ಲ ಸರ್.
ಹಾ ಹಾ
ಇದೆಲ್ಲ ಇಷ್ಟೊಂದು ದೊಡ್ಡ ವಿಷಯ ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತಾನೇ ಬುರುಡದ ವಿಷಯ ಇಷ್ಟೆಲ್ಲ ದೊಡ್ಡದಾಗ್ತಾ ಇರೋದು.
ಹಾ.
ಆವ ಅಷ್ಟೊಂದು ಥಿಂಕ್ ಮಾಡ್ಲಿಕ್ಕೆ ಹೋಗಿಲ್ಲ ನಾವು.
ಓಕೆ.
ಇವಾಗ ನಾನು ಇದನ್ನು ತಗೊಂಡು ಹೋಗೋದಷ್ಟು ತಪ್ಪಂತ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೆ, ಆದ್ರೆ ಆ ಒಂದು ಅನುಭವ ನನಗೆ ಎಷ್ಟಿರಲಿಲ್ಲ.
ಹಾ ಹಾ
ಅದರಿಂದ ಈ ತಪ್ಪಾಗಿರೋದು. ಇಲ್ಲಾಂದ್ರೆ ಇಷ್ಟೊತ್ತಿಗೆ 100% ತಪ್ಪಾಗ್ತಾ ಇರಲಿಲ್ಲ. ನಾನಂತ ಕೆಲಸ ಕೈಯೂ ಆಗ್ತಾ ಇರಲಿಲ್ಲ.
ಹಾ
ಕೇಸ್ ಇದ್ರೆ ಏನಿದ್ರು ಕೇಸ್ ಥರ ಮಾಡ್ಬೋದಿತ್ತು.
ಹಾ.
ಅದು ಮಾತ್ರ ನನ್ನ ತಪ್ಪಂತ ಆಮೇಲೆ ಗೊತ್ತಾಗಿರೋದು. ಅದಕ್ಕೆ ಮುಂಚೆ ಗೊತ್ತೇ ಇರಲಿಲ್ಲ ಸರ್ ಈ ಥರ ತಪ್ಪಿದೆ ಅಂತ. ಇದರಲ್ಲಿ ಹೋರಾಟಗಾರನಾಗಿ ನಾ ಮಾಡ್ತಾ ಇರೋ ತಪ್ಪು ಅಂತ ಹೇಳ್ಬೋದು 100%.
ಸರ್, ಈಗ
ನಾನು ಹೇಳ್ತಾ ಇರೋದೇ ತಪ್ಪು ದೊಡ್ಡದು, ನಾನು ತಪ್ಪಂತ ಹೇಳ್ತಾ ಇರೋದು ತಪ್ಪು
ಹಾಗಾದ್ರೆ ಈ ಬುರುಡೆ ಗ್ಯಾಂಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದ್ಯಾವಾಗ? ಈ ಗ್ಯಾಂಗ್ ಸೇರ್ಕೊಂಡಿದ್ ಯಾವಾಗ? ತಿಮರೋಡಿ ಚಿನ್ನಯ್ಯನಿಗೆ ಬ್ರೈನ್ ವಾಶ್ ಮಾಡಿದ್ಯಾರು? ಚಿನ್ನಯ್ಯ ದಿಢೀರ್ ಉಲ್ಟಾ ಹೊಡೆದಿದ್ಯಾಕೆ? ಪ್ರಾರಂಭಿಕದಲ್ಲಿ ಕೊಟ್ಟಂತ ಹೇಳಿಕೆಗಳಿಗೂ ಈಗ ಆತನ ನಡವಳಿಕೆಗಳು ಏನ್ ಕಾರಣ? ಬುರುಡೆ ಗ್ಯಾಂಗ್ಗೆ ತಿಮರೋಡಿ ಸೇರಿದ್ ಯಾವಾಗ? ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ಟಿ ಜಯಂತ್ ಹೇಳಿದ್ದೇನು ಹಾಗಾದ್ರೆ?
ಮಾತ್ರ ತಪ್ಪು ಮಾಡಿದ್ವಿ
ಮಹೇಶ್ ಶೆಟ್ಟಿ ತಿಮರೋಡಿ ಆರಂಭ ದಿನದಲ್ಲಿ ಇರ್ಲಿಲ್ವಾ? ಆಮೇಲೆ ನೀವೆಲ್ಲ ಯಾವಾಗ ಭೇಟಿಯಾಗಿದ್ರಿ ಅಂತ?
ಸರ್. ನಾನು 2013ರಲ್ಲಿ ಮಂಗಳೂರಲ್ಲಿ ಹೋರಾಟ ಮಾಡೋ ಪದ್ಮಲತಾ ಅವರ ಅಪ್ಪ ಇವರ ನಾವೆಲ್ಲ ಒಟ್ಟಿಗೆ ಇದ್ದೆ ಸರ್.
ಹಾ.
ಆ ನಂತರ ಅಂದ್ರೆ ನಮಗೆ ಅಷ್ಟೊಂದು ಹೋರಾಟಕ್ಕೆ ಬಂದು ಈ ಪ್ರಕರಣ ನಾನು ಏಪ್ರಿಲ್ ತಿಂಗಳಿಂದ ಸರ್, ಏಪ್ರಿಲ್ ತಿಂಗಳು ನನಗೆ ಸಿಕ್ಕಿರೋದು.
ಅಲ್ಲ, ಈ ಪ್ರಕರಣದಲ್ಲಿ ಈ ಹಾ. ಭೀಮನನ್ನ ಅಂದ್ರೆ ಚಿನ್ನಯ್ಯನನ್ನ ಬ್ರೈನ್ ವಾಶ್ ಮಾಡ್ಲಾಗಿತ್ತು ಅನ್ನೋದು ಕೂಡ ಆರೋಪ ಇದೆ. ಈಗ ನಿಮಗೆ ಗಮನಕ್ಕೆ ಬಂದಾಗ ಆತರ ಏನಾದ್ರು ಆಗಿತ್ತಾ ಬ್ರೈನ್ ವಾಶ್?
ಯಾರು ಸರ್ ಬ್ರೈನ್ ವಾಶ್ ಮಾಡಿದರೆ ಇವಾಗ ಏನಕ್ಕೆ ಸರ್ 164 ಸ್ಟೇಟ್ಮೆಂಟು ಕೊಟ್ಟಿರೋದು?
ಹಾ ಹಾ
ಭಗವದ್ಗೀತೆ ಮೇಲೆ ಸತ್ಯ ಇಟ್ಟು ಏನಕ್ಕೆ ಕೊಟ್ಟಿರೋದು?
ಹಾ.
ಆ ವಕೀಲರು ಒಂದು 20-25 ಸಾರಿ ಏನಕ್ಕೆ ಕೇಳಿದ್ರು? ಆವಾಗ ಕೇಳುವಾಗಲೂ ಏನಕ್ಕೆ ಸರ್ ಇಲ್ಲ ನಾನೇ ತಂದು ನಾನೇ ತಂದು ಹೇಳಿರೋದು? ಅವ್ರ ತರದ್ದು ಹೇಳ್ತಾ ಅದನ್ನ
ಈಗ ಉಲ್ಟಾ ಹೊಡಿತಾ ಅನ್ಸ್ತಿದೆ ಸರ್. ಅವತ್ತು ನೋಡಿದ ಚಿನ್ನಯ್ಯನಿಗೂ ನೀವು ಇವತ್ತು ನೋಡ್ತಾ ಚಿನ್ನಯ್ಯನಿಗೆ ಏನಾದ್ರು ವ್ಯತ್ಯಾಸ ಕಾಣ್ತಾ ಇದೆಯಾ?
ಅಲ್ಲ, ಉಲ್ಟಾ ಹೊಡಿ. ಅದಕ್ಕೆ ಇವಾಗ ತನಿಖೆ ಮಾಡಲೇಬೇಕು, ಅದು ಸತ್ಯ ಹೊರಗಡೆ ಬರಲೇಬೇಕು.
ಹಾ ಹಾ ಹಾ.
ಬುರುಡೆ ಅಂತಿದ್ದರೆ ಸಾಲದು, ನಾವು ಸತ್ಯಕ್ಕೆ ಕೈ ಜೋಡಿಸಿರೋದು.
ಓಕೆ.
ಯಾರ ತೇಜೋವಧೆ ಮಾಡಿಲ್ಲ, ದೇವಸ್ಥಾನ ತೇಜೋವಧೆ ಮಾಡ್ತಾ ಇಲ್ಲ, ಯಾವ ವ್ಯಕ್ತಿ ಮಾಡ್ತಾ ಇಲ್ಲ.
ಹಾ ಹಾ ಹಾ.
ಆದ್ರೆ ಅತ್ಯಾಚಾರಿ ಕೊಲೆಗಡುಕರ ವಿರುದ್ಧ 100ಕ್ಕೆ 100%.
ಈಗ ತಪ್ಪಾಗಿದೆ ಅಂತ ಹೇಳಿಕೆ ಕೊಡ್ತಾ ಇರುವಂತಹ ಟಿ ಜಯಂತ್, ದೂರುದಾರ ಟಿ ಜಯಂತ್ ಅನ್ನುವಂತಹ ವ್ಯಕ್ತಿ ಈ SIT ನಡೆಸ್ತಾ ಇರುವಂತಹ ತನಿಖೆ, ಇವತ್ತಿನವರೆಗೆ ನಡೀತಾ ಇರುವಂತಹ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದೇನು, ಆ ಬಗ್ಗೆ ಅವರ ಆಂಗಲ್ ಏನು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ.
ಈ ಒಂದು ಪ್ರಕರಣದಲ್ಲಿ ನನ್ನ ಮನೆಯಲ್ಲಿ ಎರಡು ಉಳಿದುದಕ್ಕೂ ಆ ಮೆಟೀರಿಯಲ್ ತಂದು ಆ ಡೆಲ್ಲಿಗೆ ಹೋಗಿ ಮಂಗಳೂರಿಗೆ ಬಂದದಕ್ಕೆ ಇವತ್ತು ಒಂದು SIT ತನಿಖೆ ಆಗ್ತಾ ಇದೆ. SIT ತನಿಖೆ ಸಂತೋಷವಾಗಿ ಸ್ವೀಕರಿಸ್ತೀವಿ. ಅಂದರೆ ಸತ್ಯ ಅಡಗಿದೆ. ಯಾವುದೇ ಕಾರಣಕ್ಕೂ ದೇವಸ್ಥಾನ ತೇಜೋವಧೆ ಮಾಡಲಿಕ್ಕೆ ಇನ್ನೊಬ್ಬರ ವ್ಯಕ್ತಿ ವಿರುದ್ಧ ಅಲ್ಲ. ಆದರೆ ಅತ್ಯಾಚಾರಿಗಳು, ಕೊಲೆಗಡುಕರು, ಭೂಕಬಳಿಕೆ ಇಂಥ ದೇಶದ್ರೋಹಿ ಕೃತ್ಯ ಮಾಡುವಂಥ ಅವರ ವಿರುದ್ಧವಾಗಿ ನಮ್ಮ ಹೋರಾಟ ಆಗಿರುತ್ತದೆ. ಅದಕ್ಕೆ ನಮ್ಮ ಮಾಧ್ಯಮವರಿಗೆ ಒಂದು ವಿನಂತಿ, ನೋಡಿ, ಸತ್ಯ ಇದೆ, ಸತ್ಯ ಮೇಲೆ ದೊಡ್ಡ ಬಂಡೆ ಇಟ್ಟಿದ್ದೀವಿ, ಅದರ ಮೇಲೆ ನಿಂತು ಯಾರೂ ತುಳಿಬೇಡಿ, ಎಲ್ಲರೂ ಸೇರಿ ಆ ಸತ್ಯವನ್ನು ಹೊರಗೆ ತರುವ ಕೆಲಸ ಮಾಡೋಣ ಎಂದು ಈ ಮೂಲಕ ಕೇಳ್ತಾ ಇದ್ದೀವಿ. ಇವಾಗ ನಾವು ಡೆಲ್ಲಿಗೆ ಹೋಗಿ ತಂದಿದ್ದೀವಿ, ಹೌದು, ಅದರ ತನಿಖೆ ಕಾನೂನು ಪ್ರಕಾರ ನಡೀತಿದೆ, ಅದಕ್ಕೆಲ್ಲ ಸಹಕರಿಸ್ತೀವಿ. ನಾನು ಯಾವುದೇ ರೀತಿಯಲ್ಲಿ ಓಡಿ ಹೋಗಿಲ್ಲ, ನಾನು ಬೆಳ್ತಂಗಡಿಯಲ್ಲಿದ್ದೇನೆ. ಆದಷ್ಟು ಬೇಗ ನಾನು ಬೆಳ್ತಂಗಡಿ ಠಾಣೆ ಹತ್ರ ಹೋಗಬೇಕು. SIT ಕರೆದರೆ ಅದಕ್ಕೂ ಹೋಗ್ತೀನಿ. SIT ಯಾರ್ದು ಮಾಹಿತಿ ಕೊಡದೆ ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಈಗ ಸತ್ಯದ ಮೇಲೆ ಬಂಡೆ ಕಲ್ಲಿದೆ, ಅದರ ಮೇಲೆ ಸುಮಾರು ಜನ ನಿಂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸತ್ಯ ಹೊರಗೆ ಬರಬೇಕು ಅಂತ ಹೇಳಿಕೆ ಕೊಡ್ತಾ ಇರುವಂತ ಇದೇ ವ್ಯಕ್ತಿ ಯಾವಾಗ SIT form ಆಗುತ್ತೆ, 3-4 ದಿನಗಳ ಕಾಲ ಉತ್ಖನನ ಪ್ರಕ್ರಿಯೆ ನಡೆಯುತ್ತೆ, ಮಿಡ್ಲಲ್ಲಿ ಬಂದು ನಾನು ಕೂಡ ಹೆಣ ಹೂತಾಕಿದ್ ನೋಡಿದ್ದೀನಿ, ಸಾಕ್ಷಿ ಕೊಡ್ತೀನಿ ಅಂತ ಹೇಳಿದ್ದು. ಸೊ ಇನ್ನೂ ಕೂಡ ಗೇಮ್ ಪ್ಲಾನ್ ನಲ್ಲೇ ಮಾತನಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಅಥವಾ ಇವತ್ತಿನ ಹೇಳಿಕೆಯನ್ನು ಗಮನಿಸಿದ್ರೆ ಪಶ್ಚಾತ್ತಾಪದಿಂದ ಮಾತನಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಎಸ್, ಖಂಡಿತವಾಗ್ಲೂ ಅರುಣ್, ಇವತ್ತು ಚಿನ್ನಯ್ಯನನ್ನು ಯಾವಾಗ ಬೆಂಗಳೂರಿಗೆ ಮಹಜರ್ ಕರ್ಕೊಂಡೋದ್ರು ಆ ಒಂದು ಸಂದರ್ಭದಿಂದ ಇಲ್ಲಿವರೆಗೂ ಈ ಒಂದು ಪ್ರಕರಣದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗಿರುವಂತದ್ದು. ಖುದ್ದಾಗಿ ಈ ಒಂದು ಪ್ರಕರಣದ ಎರಡನೇ ದೂರುದಾರಾಗಿದ್ದಂತಹ ಟಿ ಜಯಂತ್ ಅವರು ಕೂಡ ಅಷ್ಟೇ ಈಗ ಉಲ್ಟಾ ಹೊಡಿತಾ ಇರುವಂತದ್ದು. ಯಾವ ರೀತಿಯಾಗಿ ಅಂತಂದ್ರೆ, ಹೌದು, ಆ ಒಂದು ಬುರುಡೆಯನ್ನ ತಂದಿದ್ದು ನಿಜ, ಆ ಒಂದು ಬುರುಡೆಯನ್ನ ತಗೊಂಡು ಡೆಲ್ಲಿಗೆ ಹೋಗಿದ್ದು ಕೂಡ ನಿಜ. ಇದಾದಂತ ಬಳಿಕ ಒಂದು ವರ್ಷದ ಹಿಂದೆ ಓರ್ವ ಸ್ವಾಮೀಜಿಯನ್ನ ಭೇಟಿ ಮಾಡಲು ಪ್ರಯತ್ನ ಮಾಡಿದ್ದು ಕೂಡ ಅಷ್ಟೇ ನಿಜ. ಜೊತೆಗೆ ಅದೇ ಬುರುಡೆಯನ್ನ ಧರ್ಮಸ್ಥಳಕ್ಕೆ ತಂದು ಇವತ್ತು SIT ಅಧಿಕಾರಿಗಳು ಕೊಟ್ಟಿರುವಂತದ್ದು ನಿಜ. ಆದ್ರೆ ಸತ್ಯ ಅನ್ನುವಂಥದ್ದೇನಿದೆ, ಅತ್ಯಾಚಾರಿಗಳು ಅಂತ ಯಾರಿದ್ರೆ ಅವರಿರುವಂತಹದ್ದು ಸತ್ಯ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವ್ರು ಮಾತನಾಡ್ತಾ ಇರುವಂತದ್ದು. ಜೊತೆಗೆ ಆ ಒಂದು ಬುರುಡೆಯ ಕಥೆಯನ್ನ ಸಂಪೂರ್ಣವಾಗಿ ನಾವು ಕಟ್ಟಿದ್ದೀವಿ ಅನ್ನುವಂಥದ್ದಕ್ಕೆ ಸ್ಪಷ್ಟವಾದಂತಹ ಒಂದು ಉತ್ತರವನ್ನ ಇವತ್ತು ಟಿ ಜಯಂತ್ ಅವರೇ ಕೊಟ್ಟಿರುವಂತದ್ದು. ಇದರ ಜೊತೆಗೆ ಆ ಒಂದು ಬುರುಡೆಯನ್ನ ಎಲ್ಲಿಂದ ತಂದ್ರಿ ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯಂತ ಮಾಹಿತಿ ನನಗಿಲ್ಲ. ಬದಲಾಗಿ ಚಿನ್ನಯ್ಯನನ್ನೇ ಕೇಳಬೇಕು. ಯಾಕಂದ್ರೆ ಚಿನ್ನಯ್ಯ ಆ ಒಂದು ಬುರುಡೆಯನ್ನ ತಂದಿದ್ದಂತಹ ವ್ಯಕ್ತಿ, ಆತ ಎಲ್ಲಿಂದ ತಂದ, ಹೇಗ್ ತಂದ ಅನ್ನುವಂಥದ್ದು ಗೊತ್ತಿಲ್ಲ. ಬದಲಾಗಿ ಬೆಂಗಳೂರಿನಲ್ಲಿದ್ದಂತಹ ಸಂದರ್ಭದಲ್ಲಿ ನನ್ನ ಭೇಟಿಯಾಗಿದ್ದ, ನನ್ನ ಮನೆಯಲ್ಲೇ 3 ದಿನಗಳ ಕಾಲ ಆಶ್ರಯವನ್ನು ಕೂಡ ಕೊಟ್ಟಿದ್ದೆ. ಒಂದು ಚೀಲದಲ್ಲಿ ಬುರುಡೆಯನ್ನ ತರ್ತಾನೆ, ಅದಂತ ಬಳಿಕ ಅಡ್ವೊಕೇಟ್ಸ್ ಕಚೇರಿಗೂ ಕೂಡ ಆತನನ್ನ ನಾನು ಕರ್ಕೊಂಡೋಗಿದ್ದು ನಿಜ. ಅದಾಗಿದ್ದಾದಂತಹ ಬಳಿಕ ಅದೇ ಒಂದು ಬುರುಡೆಯನ್ನ ತಗೊಂಡು ಧರ್ಮಸ್ಥಳಕ್ಕೆ ಬಂದ್ವಿ, SP ಕಚೇರಿಗೆ ದೂರು ಕೊಡೋಕ್ಕೂ ಕೂಡ ಹೋದ್ವಿ. ಅಲ್ಲಿವರೆಗೂ ನನಗೆ ಗೊತ್ತಿದೆ. ಅದು ಬಿಟ್ಟರೆ ನನಗೂ ಈ ಒಂದು ಪ್ರಕರಣಕ್ಕೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ. ಕೇವಲ ಈ ಒಂದು ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ, ಬುರುಡೆ ತಂದಂತ ವ್ಯಕ್ತಿ ನನಗೆ 4 ತಿಂಗಳಿಂದ ಪರಿಚಯ ಅಷ್ಟೇ. ಅದು ಬಿಟ್ಟರೆ ಆತನಿಗೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ. ಜೊತೆಗೆ SIT ಅಧಿಕಾರಿಗಳು ಒಂದ್ ಕಡೆ ಆತನನ್ನು ವಿಚಾರಣೆ ಮಾಡ್ತಿರುವಂತಹ ಸಂದರ್ಭದಲ್ಲೂ ಕೂಡ ಆತ ನನ್ನ ಜೊತೆ ಯಾವುದೇ ರೀತಿಯಂತ ಮಾತುಕತೆಯನ್ನ ನಡೆಸಿಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಜಯಂತ್ ಹೇಳಿರುವಂತದ್ದು. ಹಾಗಾದ್ರೆ ಈಗ ಒಂದು ಕ್ಲಾರಿಟಿ ಬರ್ತಾ ಇರುವಂತಹದ್ದು, ಕೇವಲ ಜಯಂತ್ ಅಷ್ಟೇ ಅಲ್ಲದೆ girish mattannavar ಮತ್ತು ಮಹೇಶ್ ತಿಮ್ಮರೋಡಿ, ಸುಜಾತ್ ಅವರ ವಿರುದ್ಧ ಕೂಡ ಈಗಾಗಲೇ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಹಿಂದೆ ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇತ್ತು, ಈ ಒಂದು ಬುರುಡೆಯನ್ನ ತಂದುಕೊಟ್ಟಿದ್ಯಾರು, ಇದರ ನಾಟಕ ಯಾರು, ಸೂತ್ರಧಾರಿ ಅಂತ. ಇದು ಬಹುತೇಕ ಇನ್ನ 1ರಿಂದ 2 ದಿನದ ಒಳಗಾಗಿ ಕಳಚುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕಂದ್ರೆ ಇವತ್ತು ಜಯಂತ್ ಕೂಡ ಅಷ್ಟೇ ಬುರುಡೆ ತಂದಿರುವಂತಹ ವಿಚಾರವಾಗಿ ನಾನು ಕಾನೂನಿನ ಪ್ರಕಾರವಾಗಿ ಏನು ಶಿಕ್ಷೆಗೊಳಪಡಬೇಕು ಶಿಕ್ಷೆಗೊಳಪಡಕ್ಕೆ ರೆಡಿ ಆಗಿದ್ದೀನಿ, ಜೈಲಿಗೂ ಕೂಡ ಹೋಗೋಕೆ ರೆಡಿ ಆಗಿದ್ದೀನಿ. ಈ ಒಂದು ವಿಚಾರವನ್ನ ನನ್ನ ಕುಟುಂಬಸ್ಥರಿಗೂ ಕೂಡ ಈಗಾಗಲೇ ನಾನು ಹೇಳಿದ್ದೀನಿ, ಧೈರ್ಯದಿಂದ ಇರಿ, ಪೊಲೀಸರು ಈಗಾಗಲೇ ಮಹಜರಕ್ಕೆ ಬಂದಿದ್ದಾರೆ, ಏನ್ ನಡೆದಿದೆ ಆ ಮನೆಯಲ್ಲಿ ಅನ್ನುವಂಥದ್ದು ಸತ್ಯವನ್ನ ಹೇಳಿ ಅಂತ ಹೇಳಿದ್ದೀನಿ. ಜೊತೆಗೆ ನಾನು ಜೈಲಿಗೆ ಹೋಗೋಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀನಿ, ನಾನು ರೆಡಿ ಆಗಿದ್ದೀನಿ ಅನ್ನುವಂಥದ್ದನ್ನ ಜಯಂತ್ ಹೇಳ್ತಾ ಇರುವಂತದ್ದು. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಕೇವಲ ಜಯಂತ್ ಅಷ್ಟೇ ಅಲ್ಲದೆ ಗಿರೀಶ್ ಮಟ್ಟಣ್ಣನವರು ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನು ಕೂಡ ಅಷ್ಟೇ ವಿಚಾರಣೆ ಮಾಡುವಂತಹ ಅಗತ್ಯತೆಗಳಿರುವಂತಹದ್ದು. ಒಂದು ವೇಳೆ ಈಗಾಗಲೇ SIT ಅಧಿಕಾರಿಗಳು ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಕಂಪ್ಲೀಟ್ ಆಗಿ ಒಂದು ಬುರುಡೆ ರಹಸ್ಯವನ್ನ ಭೇದಿಸುವಲ್ಲ ಎಲ್ಲೋ ಒಂದು ರೀತಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಬಹುತೇಕ ಇವರೆಲ್ಲರನ್ನೂ ಕೂಡ ಅಷ್ಟೇ ಬಂಧನ ಮಾಡುವಂತಹ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿ ಬಹಳ ದಟ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಈ ಮಹಜರು ಪ್ರಕ್ರಿಯೆ ಅನ್ನುವಂಥದ್ದು ಸಂಪೂರ್ಣ ಆದಂತಹ ಬಳಿಕ ಸೋಮವಾರದಿಂದ ಬಂಧನ ಪ್ರಕ್ರಿಯೆಗಳು ಶುರುವಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸೋಮವಾರಕ್ಕೆ ಈ ಒಂದು ಮಾಸ್ಕ್ ಮ್ಯಾನ್ ನ ಕಸ್ಟಡಿ ಕೂಡ ಅಂತ್ಯ ಆಗುತ್ತೆ. ಬಹುತೇಕ ಆತನನ್ನು ಅವತ್ತು ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಆತನ ನ್ಯಾಯಾಂಗ ಬಂಧನಕ್ಕೆ ಕಳಿಸುವಂತಹ ಸಾಧ್ಯತೆ ಇದೆ. ಆತ ನ್ಯಾಯಾಂಗ ಬಂಧನಕ್ಕೆ ಹೋದಂತಹ ಬಳಿಕ ಸಂಪೂರ್ಣವಾಗಿ ಆತ ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿದೆ, ಈಗಾಗಲೇ ಇಲ್ಲಿವರೆಗೂ ಸಂಗ್ರಹ ಮಾಡಿಕೊಂಡ ಸಾಕ್ಷ್ಯಾಧಾರಗಳೇನಿದೆ ಅದರ ಮೇಲೆ ಈ ಉಳಿದಂತವ್ರನ್ನ ಜಯಂತ್ ಆಗಿರ್ಬೋದು, ಈ ಉಳಿದಂತವ್ರು ಯಾರೆಲ್ಲ ಈ ಒಂದು ಮಾಸ್ಕ್ ಮ್ಯಾನ್ ಹೇಳಿದ್ರೆ ಅವರೆಲ್ಲರನ್ನೂ ಕೂಡ ಅಷ್ಟೇ ಬಂಧನ ಮಾಡುವಂತಹ ಪ್ರಕ್ರಿಯೆಗಳು ಶುರುವಾಗುತ್ತೆ ಅಂತಾನೆ ಹೇಳ್ಬೋದು.
ಓಕೆ ಮಂಜು, ಈಗ ಟಿ ಜಯಂತ್ ಹೇಳೋ ಪ್ರಕಾರವಾಗಿ ಅವರ ಮಾತಿನ ಶೈಲಿಯನ್ನು ಗಮನಿಸ್ತಾ ಹೋದ್ರೆ ತಪ್ಪಾಗಿದೆ, ನಾನು ಹೇಳ್ತಾ ಇರೋದು ಕೂಡ ತಪ್ಪು, ಮಾಡಿದ್ದು ಕೂಡ ತಪ್ಪು, ಅದಕ್ಕೆ ಏನ್ ಶಿಕ್ಷೆ ಕೊಟ್ಟರು ಕೂಡ ಕಾನೂನಾತ್ಮಕವಾಗಿ ನಾನು ಅನುಭವಿಸೋದಕ್ಕೆ ಸಿದ್ಧ ಆಗಿದ್ದೀನಿ, ಸ್ವಾಗತ ಮಾಡ್ತೀನಿ ಅಂತ. ಸೊ ಈ ಪ್ರಕರಣದ ಯಾರೆಲ್ಲ ಷಡ್ಯಂತ್ರದ ಭಾಗವಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದ್ ರೀತಿಯಾಗಿ ದಿಕಾತಿ ಬರುವಂತಹ ಸನ್ನಿವೇಶ ಅಂತ ಅನ್ಸುತ್ತಾ? ಈ ಜಯಂತ್ ಅವರ ಬಾಯಿಂದನೇ ಹೊರಬರುತ್ತೆ ಅಂತ ಅನ್ಸುತ್ತಾ ಇನ್ನೊಂದಿಷ್ಟು ಹೆಸರುಗಳು?
ಖಂಡಿತವಾಗ್ಲಿ, ಯಾಕಂದ್ರೆ ಇವತ್ತು ಜಯಂತ್ ಕೂಡ ಅಷ್ಟೇ News18 ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಕೇವಲ ನಾನು ಒಬ್ಬನೇ ಇರಲಿಲ್ಲ, ಬುರುಡೆಯನ್ನ ತಗೊಂಡು ಹೋದಂತಹ ಸಂದರ್ಭದಲ್ಲಿ ಗಿರೀಶ್ ಮಟ್ಟಣ್ಣನವರು ಕೂಡ ಇಷ್ಟು ಜೊತೆಯಲ್ಲಿದ್ರು, ಜೊತೆಗೆ ಒಂದು ಲೇಡಿ ಕೂಡ ಅಷ್ಟೇ ಜೊತೆಯಲ್ಲಿದ್ರು. ನಾನು ಮಾತ್ರ ಈ ಒಂದು ಬುರುಡೆಯಲ್ಲಿ ನಾನು ಭಾಗಿಯಾಗಿಲ್ಲ, ಬುರುಡೆ ನಾನು ಎಲ್ಲಿಗೂ ತಗೊಂಡೋಗಿಲ್ಲ. ಬದಲಾಗಿ ಗಿರೀಶ್ ಮಟ್ಟಣ್ಣನವರೇ ಆ ಒಂದು ವ್ಯಕ್ತಿಯ ನನಗೆ ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಆದಂತ ಬಳಿಕ ಒಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿದಂತ ಬಳಿಕ ಆತನಿಗೆ ಉಳ್ಕೊಳ್ಳೋದಕ್ಕೊಂದು ಹೋಟೆಲ್ ನೋಡೋಣ ಅನ್ಕೊಂತೀವಿ. ಆದ್ರೆ ಹೋಟೆಲ್ ಬೇಡ ಅಂತ ಹೇಳ್ಬಿಟ್ಟು ನಮ್ಮನೆಗೆ ಬರ್ತಾನೆ. ಸುಮಾರು 3 ದಿನಗಳ ಕಾಲ ನಮ್ಮನೇಲಿ ಆಶ್ರಯವನ್ನು ಕೂಡ ಕೊಟ್ಟಿದ್ದೆ, ಊಟವನ್ನು ಕೊಟ್ಟಿದ್ದೆ, ಮನೆಯ ಮೇಲ್ಭಾಗದಲ್ಲೂ ಕೂಡ ಅಷ್ಟೇ ಮೀಟಿಂಗ್ ಅನ್ನು ಮಾಡಿದೀವಿ. ಇದಾಂತ ಬಳಿಕ ಅಡ್ವೊಕೇಟ್ ಆಫೀಸ್ಗೆ ಹೋಗಿದ್ದೀವಿ, ಅಲ್ಲಿಯೂ ಕೂಡ ಅಷ್ಟೇ ಚರ್ಚೆಯನ್ನ ಮಾಡಿದೀವಿ. ಇದಾದ ಬಳಿಕ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಅದನ್ನ ಬುರುಡೆಯನ್ನ ತಗೊಂಡು ನಾವು ಧರ್ಮಸ್ಥಳಕ್ಕೆ ಬರ್ತೀವಿ, ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲಾ SP ಕಚೇರಿಗೆ ಹೋಗ್ತೀವಿ, ನಂತರ ಕೋರ್ಟ್ಗೆ ಹೋಗ್ತೀವಿ. ಅಂದ್ರೆ ಈ ಬುರುಡೆ ಅನ್ನುವಂಥದ್ದು ಏನಿಲ್ಲಿ ಪಾತ್ರ ಬಂತು, ಬುರುಡೆ ಅನ್ನುವಂಥದ್ದು ಏನೋ ಹೊರಗಡೆ ಬಂತು, ಈ ಬುರುಡೆಯ ಪುರಾಣದಲ್ಲಿ ಕಂಪ್ಲೀಟ್ ಆಗಿ ನಾನು ಇದೀನಿ. ಬಿಟ್ರೆ ಈ ಹಿಂದೆ ನಡೆದಂತಹ ಒಂದಷ್ಟು ಮೀಟಿಂಗ್ಗಳಾಗಿರ್ಬೋದು, ಹಿಂದೆ ನಡೆದಂತಹ ಪ್ಲಾನಿಂಗ್ಗಳಾಗಿರ್ಬೋದು, ಅದಕ್ಕೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ. ಅದನ್ನ ನೀವು ಕೇಳಬೇಕು ಅಂತಂದ್ರೆ ಆ ಟೀಮ್ ನಲ್ಲಿರುವಂತಹ ಇನ್ನೂ 3-4 ಜನ ಇದ್ರೆ ಅವ್ರನ್ನ ಕೇಳಿದ್ರೆ ನಿಮ್ಗೆ ವಿಚಾರ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಆ ಟೀಮ್ ನಲ್ಲಿರುವಂತಹ ಉಳಿದ 3-4 ಜನ ಯಾರು ಅನ್ನುವಂಥದ್ದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ. ಆದ್ರೆ ಬಹುತೇಕ SIT ಅಧಿಕಾರಿಗಳು ಅವರನ್ನ ವಿಚಾರಣೆ ಕರೆಯುವಂತವ್ರಿಗೂ ಅಥವಾ SIT ಅಧಿಕಾರಿಗಳು ವಶಕ್ಕೆ ಪಡೆಯುವಂತವ್ರಿಗೂ ಬಹುತೇಕ ಯಾರು ಕೂಡ ಅಷ್ಟೇ ಹೆಸರುಗಳನ್ನ ರಿವೀಲ್ ಮಾಡ್ತಾ ಇಲ್ಲ.
ಒಂದ್ ವೇಳೆ ಈಗಾಗಲೇ ಜಯಂತ್ ಕೂಡ ಅಷ್ಟೇ, ಈಗಾಗಲೇ ವಾಲಂಟ್ರಿಯಾಗಿ ನಾನು ಬೇಕಾದ್ರೆ ಅರೆಸ್ಟ್ ಆಗೋ ಕೂಡ ರೆಡಿ ಆಗಿದ್ದೀನಿ, SIT ಕಚೇರಿಗೂ ಕೂಡ ಬರೋದಕ್ಕೆ ರೆಡಿ ಆಗಿದ್ದೀನಿ ಅಂತ ಈಗಾಗಲೇ ಆತ ಬರ್ತಾ ಇರುವಂತಹದ್ದು. ಈ ನಿಟ್ಟಿನಲ್ಲಿ SIT ಅಧಿಕಾರಿ ನಡೆ ಏನು, ಆತನನ್ನ ಅರೆಸ್ಟ್ ಮಾಡ್ಕೊಳ್ತಾರ, ಆತನ ಸ್ಟೇಟ್ಮೆಂಟ್ ಮೇಲೆ ಆತನ ಜೊತೆಯಲ್ಲಿದ್ದಂತ ಟೀಮ್ ಮೆಂಬರ್ಸ್ ಕೂಡ ಅರೆಸ್ಟ್ ಮಾಡ್ಕೊಳ್ತಾರ ಅನ್ನೋದು ಬಹುತೇಕ ನಾಳೆ ಅಥವಾ ನಾಳಿದ್ರ ಒಳಗಾಗಿ ಸ್ಪಷ್ಟವಾದಂತ ಮಾಹಿತಿ ಗೊತ್ತಾಗುತ್ತೆ. ಅರುಣ್,
thank you ಮಂಜು ಅವರ ಡೀಟೇಲ್ಸ್ಗೆ. ನೋಡಿ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತಿಮರೋಡಿ ಮನೆಯಲ್ಲಿ ಇದ್ದಿದ್ದು ನಿಜಾನ? ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಟ್ಟಣ್ಣವರ್ ಹೇಳೋದೇನು? ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ದು ನಿಜಾನ? News18 ಜೊತೆಗೆ ಮಟ್ಟಣ್ಣವರ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. News18 ಜೊತೆಗೆ ಗಿರೀಶ್ ಮಟ್ಟಣ್ಣವರ ಎಕ್ಸ್ಕ್ಲೂಸಿವ್ ಆದಂತ ಮಾತು. ನಾವಾಗಿ ಚಿನ್ನಯ್ಯನನ್ನ ಹುಡುಕೊಂಡು ಹೋಗಿಲ್ಲ, ಆತನೇ ನಮ್ಮನ್ನ ಹುಡುಕೊಂಡು ಬಂದಿದ್ದ, ನಮ್ಮ ಹೋರಾಟವನ್ನ ನೋಡಿ ಆತನೇ ನಮ್ಮ ಬಳಿ ಬಂದಿದ್ದ ಅಂತ ಸ್ಫೋಟಕ ವಿಚಾರವನ್ನು ಹೇಳಿದ್ದ. ಅಕ್ರಮವಾಗಿ ಶವಗಳನ್ನ ಹೂತಿರೋ ಬಗ್ಗೆ ಅವನೇ ಹೇಳಿದ್ದ ಅಷ್ಟೇ ಅಂತ ಹೇಳಿದ್ದ.
ಬುರುಡೆ ತಂದಿದ್ದಂತಹ ಚಿನ್ನಯ್ಯನನ್ನ SIT ತೀವ್ರ ವಿಚಾರಣೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರು 500 ಪುಟಗಳ ದಾಖಲೆಗಳನ್ನು SITಗೆ ನಿನ್ನೆ ಕೊಟ್ಟಿದ್ದಾರೆ. ಗಿರೀಶ್ ಮಟ್ಟಣ್ಣವ್ರನ್ನಾಗಿ ನನ್ನ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ ಏನೆಲ್ಲ ದಾಖಲೆಗಳನ್ನ ಕೊಟ್ಟರು, ಈ ಬುರುಡೆ ರಹಸ್ಯಕ್ಕೂ ಆ ದಾಖಲೆಗಳಿಗೂ ಲಿಂಕ್ ಇದೆಯಾ ಅನ್ನುವಂಥದ್ರ ಬಗ್ಗೆ ಖುದ್ದು ಅವ್ರನ್ನೇ ನಾನು ಮಾತಾಡಿಸ್ತೀನಿ. ಈ ದಾಖಲೆಗಳ ಪ್ರಕಾರ ತನಿಖೆ ಮಾಡಿ ಆರೋಪಿಗಳು ಯಾರು ಅಂತ ಸಿಕ್ ಬೀಳ್ತಾರೆ ಅಂತ ಹೇಳ್ತಿದ್ದಾರೆ. ಏನ್ ದಾಖಲೆಗಳು ನೀವು SIT ಕೊಟ್ರಿ ಈಗ ಅಂತ?
ಆ ಬುರುಡೆ ಗ್ಯಾಂಗ್ ಅಂತ ಏನಂತ ನನಗೆ ಗೊತ್ತಿಲ್ಲ. ಅವು ಎಲ್ಲ ಸುಮ್ಮನೆ ಅದು ಕಟ್ಟುಕತೆ. ಅದು ಬುರುಡೆ ಗ್ಯಾಂಗು ಇವೆಲ್ಲ ವೆರಿ ಇನ್ಫಾರ್ಮಲ್ ಇದು ನಾವೆಲ್ಲ. ಈ ಏನು ನಿನ್ನೆ ನಾವು ದಾಖಲೆಗಳನ್ನು ಕೊಟ್ಟಿದ್ದೀವಿ ಮತ್ತು ತನಿಖೆ ಆಗ್ತಾ ಇದೆ, ನೇರವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು.
ಈಗ ಚಿನ್ನಯ್ಯ SITಯ ಇನ್ವೆಸ್ಟಿಗೇಷನ್ ಒಳಪಡೋಕ್ಕಿಂತ ಮುಂಚೆನೇ ಈ ದಾಖಲೆಗಳನ್ನ ಸಂಗ್ರಹ ಮಾಡಿದ್ರ ಅಥವಾ ಇದಕ್ಕಿಂತ ಬಿಫೋರೇ ನೀವು ದಾಖಲೆಗಳನ್ನ ಸಂಗ್ರಹ ಮಾಡಿದ್ರ?
ಅಲ್ಲ, UDR missing 1 year ಬಿಫೋರ್ನೇ ಮಾಡಿದ್ವಿ. ಯಾಕಂದ್ರೆ ಅದನ್ನ ಇದರಲ್ಲಿನೇ ಸಿಗ್ತದೆ ನಿಮಗೆ ಡೇಟ್, ನಾವು ಯಾವಾಗ ಕಲೆಕ್ಟ್ ಮಾಡಿದ್ವು ಅಂತ ಹೇಳಿ.
ಚಿನ್ನಯ್ಯ ಗಿರೀಶ್ ಮಟ್ಟಣ್ಣವ್ರಿಗೆ ಹೆಂಗ್ ಪರಿಚಯ ಆದ್ರು? ಗಿರೀಶ್ ಮಟ್ಟಣ್ಣವರ ಚಿನ್ನಯ್ಯವ್ರನ್ನ ಹುಡುಕಿದ್ರ ಅಥವಾ ಚಿನ್ನಯ್ಯನೇ ನಿಮ್ಮನ್ನು ಹುಡ್ಕೊಂಡು ಬಂದ್ರ ಅಂತ?
ನೋಡಿ, ಇದು ಏನೇನು ಇದಕ್ಕೆ ಈ ಪ್ರಶ್ನೆಗಳನ್ನ ಸಂಬಂಧಪಟ್ಟಂತವ್ರು ಕೇಳಿದ್ದಾರೆ, ಅದಕ್ಕೆ ನಾವು ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದೀವಿ. ಯಾರೋ ಒಬ್ರು ಬರ್ತಾರೆ, ನಾನು ಈ ತರ ಮಾಡಿದ್ದೀನಿ ಅಪರಾಧ, ಇದರಲ್ಲಿ ಭಾಗಿಯಾಗಿದ್ದೀನಿ ಅಂತ ಹೇಳಿದಾಗ ಅದನ್ನ ಲಾ ಫ್ರೇಮ್ ವರ್ಕ್ ಅಲ್ಲಿ ತರಬೇಕಾಗತ್ತೆ. ನಾವು ಸೋಷಿಯಲ್ ಆಕ್ಟಿವಿಸ್ಟು, ನಮ್ಮ ಹತ್ರ ಚಿನ್ನಯ್ಯ ಒಬ್ಬನೇ ಅಲ್ಲ, ಅವನಂತ ಇನ್ನೂ 100 ಜನ ನಮಗೆ ಮಹೇಶ್ ಶೆಟ್ಟರ್ಗೆ ಜಯಂತರ ಹತ್ರ ಬರ್ತಾನೆ ಇರ್ತಾರೆ. ಸೊ ಅವರಿಗೆ ಒಂದು ಲೀಗಲ್ ಫ್ರೇಮ್ ವರ್ಕು ಮತ್ತು ಕಾನೂನಿನ ಏನು ಸಹಾಯ ಮಾಡಬೇಕು ಅದನ್ನು ಮಾಡಿದೀವಿ ನಾವು.
ಸೊ ನಿಮ್ಮ ಹತ್ರ ಬಂದಾಗ ಅನಿಸ್ಲಿಲ್ವಾ ಆಯ್ತಾ ಸುಳ್ಳು ಹೇಳ್ತಿದಾನ ನಿಜ ಹೇಳ್ತಿದಾನ ಅಂತ? ನೀವು ಅದನ್ನ ಕ್ಲಾರಿಟಿ ತಗೊಂಡಿಲ್ವಾ ಅಥವಾ ನೀವು ಕ್ರಾಸ್ ಚೆಕ್ ಮಾಡ್ಲಿಲ್ವಾ ಅಂತ?
ನೋಡಿ, ಏನಾಗುತ್ತೆ, ಇದು ಎಲ್ಲರೂ ಕೂಡ ಕಾಡ್ತಾ ಇರುವಂಥ ಪ್ರಶ್ನೆ. ಆದರೆ ಅವನು ಚಿನ್ನಯ್ಯ ಆರೋಪ ಮಾಡಿದ್ದು ಯಾರ ಮೇಲೆ?
ಸಣ್ಣ ಪುಟ್ಟ ವ್ಯಕ್ತಿಗಳ ಮೇಲಲ್ಲ, ಈ ದೇಶದ ಅತ್ಯಂತ ಅತ್ಯಂತ ಅತ್ಯಂತದಲ್ಲಿ ಅತ್ಯಂತ ವೆರಿ ಪವರ್ಫುಲ್ ವ್ಯಕ್ತಿಗಳ ಮೇಲೆ ಮಾಡಿದ್ದು. ಅವ್ರು ಸುಮ್ಮನೆ ಬಿಡ್ತಾರಾ
ಕೇಳಿದ್ರಲ್ಲ, ಇದು ಗಿರೀಶ್ ಮಟ್ಟಣ್ಣವರ ಮಾತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಮಂಜುನಾಥ್, News18 Dharmasthala.
ಇದಿಷ್ಟೇ ಅಲ್ಲದೆ ಮಟ್ಟಣ್ಣವರ್ ಧರ್ಮಸ್ಥಳ ಪೊಲೀಸರ ಮೇಲೆ ಒಂದಿಷ್ಟು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಹಳೆ ಕೇಸ್ಗಳ ವಿಚಾರವನ್ನ ಪ್ರಸ್ತಾಪ ಮಾಡಿ ಒಂದಿಷ್ಟು ಆರೋಪವನ್ನ ಮಾಡಿರೋದು ಧರ್ಮಸ್ಥಳ ಪೊಲೀಸರ ಮೇಲೆ ಮಟ್ಟಣ್ಣವರ ಆರೋಪ. ಪೊಲೀಸರು ಬಸ್ ನಿಲ್ದಾಣದಲ್ಲಿ ಶವ ಸಿಕ್ತು ಅಂತಾರೆ, ಹಳೆಯ UDRಗಳನ್ನ ಸಲ್ಲಿಕೆ ಮಾಡಿರೋದು. ಮತ್ತೊಂದು ಕೇಸ್ನಲ್ಲಿ ಆ ಬಗ್ಗೆ ಮಾಹಿತಿ ಕಚೇರಿಯಲ್ಲಿ ಶವ ಕೊಡ್ತು ಅಂತಾರೆ. ಇನ್ನೊಂದು ಕೇಸ್ನಲ್ಲಿ ಮುಖ್ಯದ್ವಾರದ ಬಳಿ ಶವ ಸಿಕ್ತು ಅಂತಾರೆ. ಈ ಬಗ್ಗೆ ತನಿಖೆ ಆಗಬೇಕು. ಕೊನೆಗೆ ಕೊಳೆತ ಸ್ಥಿತಿಯಲ್ಲಿ ಶವ ಸಿಕ್ತು ಅಂತಾರೆ. ಶವಗಳ ವಿಚಾರದಲ್ಲಿ ಪೊಲೀಸರ ಹೇಳಿಕೆ ಮೇಲೆ ಅನುಮಾನ ಇದೆ ಅಂತ ಧರ್ಮಸ್ಥಳ ಪೊಲೀಸರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ.
ಗಿರೀಶ್ ಮಟ್ಟಣ್ಣನವರು ನಿನ್ನೆ SITಗೆ ಒಂದು 500 ಪುಟಗಳ ದಾಖಲೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಕೇಸುಗಳ ಬಗ್ಗೆ ಸಾಕಷ್ಟು ಅನುಮಾನಗಳಿದಾವೆ. ದಾಖಲೆಗಳನ್ನ ಇವರು ನಕಲಿಯಾಗಿ ಸೃಷ್ಟಿಯನ್ನ ಮಾಡಿದ್ದಾರೆ ಅನ್ನೋ ಒಂದಷ್ಟು ಆರೋಪವನ್ನ ಮಾಡಿದ್ರು. ಹಾಗಾದ್ರೆ ಯಾವ ಒಂದು ಕೇಸ್ಗಳ ಬಗ್ಗೆ ಅನುಮಾನ ಇದೆ, ಎಲ್ಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಎಡವಟ್ಟನ್ನ ಮಾಡಿದಾರೆ ಅನ್ನೋದ್ರ ಬಗ್ಗೆ ಖುದ್ದಾಗಿ ಮಾತನಾಡೋದಕ್ಕೆ ಗಿರೀಶ್ ಮಟ್ಟಣ್ಣನವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ನಿನ್ನೆ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ, ಒಂದಷ್ಟು ಕೇಸುಗಳ ಬಗ್ಗೆ ಅನುಮಾನ ಇದೆ, ಒಂದಷ್ಟು ಅಕ್ರಮವಾಗಿ ಶವಗಳನ್ನು ಹೂತಾಕಿದ್ದಾರೆ ಅಂತಂದ್ರಿ. ಒಂದೆರಡು ಮೂರು ಕೇಸ್ನ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋದಾದ್ರೆ ಸರ್. ಈಗ
ಸರ್? ಇಲ್ಲಿ ಗಮನಿಸಬೇಕಾಗಿದ್ದು 302 ಕೇಸಲ್ಲಿ, ಅಂದರೆ ಮರ್ಡರ್ ಆ್ಯಂಡ್ 201 ಅಂತ ಇಲ್ಲಿ ಬರೀತಾರೆ ಅವರು. ಅದರಲ್ಲಿ 10-12 ವರ್ಷದ ಹುಡುಗಿ, ಅದನ್ನು ಕೊಲೆ ಅಂತ ಬರೀತಾರೆ, ಕೊಲೆ ಮತ್ತು ಸಾಕ್ಷ್ಯನಾಶ ಅಂತೇಳಿ. ಆ ಪ್ರಕರಣದಲ್ಲಿ ಡಿಸ್ಪೋಸ್ ಮಾಡೋದಕ್ಕೇನೆ ಹೆಣವನ್ನು ಅವತ್ತಿನ ದಿನಾನೇ, ಅದು ಆ್ಯಕ್ಚುಲಿ ಮಾಡೋಕ್ಕೆ ಬರೋದಿಲ್ಲ. ಅಂದರೆ ಅನ್ಐಡೆಂಟಿಫೈಡ್, ಪತ್ತೆಯಾಗದ ಅಂದರೆ ಅನ್ಕ್ಲೇಮ್ಡ್ ಡೆಡ್ ಬಾಡಿ, ಅದನ್ನು ಅವತ್ತನೇ ದಫನ್ ಮಾಡೋಕ್ಕೆ ಬರೋದಿಲ್ಲ. ಇವರು ದಹನ ಅಂತ ಬರೀತಾರೆ ಇಲ್ಲಿ. ದಹನ ಮಾಡಬೇಕು, ದಹನ ಮಾಡೋದು it is a grievous offence, ಅದು ಪೊಲೀಸರು ಮಾಡ್ತಕ್ಕಂಥದ್ದು. ದಹನ ಅಂತ ಬರೀತಾರೆ, ಒಂದೇ ತಪ್ಪದು. ಆನಂತರ ಮರ್ಡರ್ ಕೇಸ್ನಲ್ಲಿ 302 ಕೇಸ್ನಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದಿದ್ದು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ. ಇಲ್ಲಿ ಠಾಣಾಧಿಕಾರಿ ಚಂದ್ರಶೇಖರಯ್ಯ, ಅಂದರೆ ಆ ಟೈಮಲ್ಲಿ ಬಹುಶಃ ಅವರು ಹೆಡ್ ಕಾನ್ಸ್ಟೇಬಲ್ ಅಥವಾ SI ಇರ್ಬೋದು, ಅವ್ರಿಗೆ ಇನ್ವೆಸ್ಟಿಗೇಷನ್ ಪವರ್ಸ್ ಇಲ್ಲ. ಇನ್ವೆಸ್ಟಿಗೇಷನ್ ಪವರ್ಸ್ ಇಲ್ಲ ಅಂತ ಹೇಳಿದರೆ ದಫನ್ ಮಾಡೋಕ್ಕೆ ಯಾಕೆ ಬರೆದ್ರು, ಅದನ್ನು ನಾವು ಗಮನಿಸಬೇಕಾಗುತ್ತೆ. ಇಲ್ಲಿ ಬರೀತಾರೆ ಬೆಳ್ತಂಗಡಿ ಈ ನಗರ ಪಂಚಾಯಿತಿಯಿಂದ ದಫನ ಅಥವಾ ದಹನ ಮಾಡಲಾಯಿತು ಅಂತ ಬರೀತಾರೆ. ಇಲ್ಲಿ ಠಾಣಾಧಿಕಾರಿಗೆ ಬೆಳ್ತಂಗಡಿ ನಗರ ಪಂಚಾಯಿತಿಗೆ ನಿರ್ದೇಶನ ಕೊಡುವಂಥ ಅಧಿಕಾರನೇ ಇಲ್ಲ, ಜ್ಯೂರಿಸ್ಡಿಕ್ಷನ್ನೇ ಬರೋದಿಲ್ಲ, ಆಯ್ತಾ? ಆ ನಂತರ ಬೆಳ್ತಂಗಡಿ ನಗರ ಪಂಚಾಯತಿದವರು ದಹನ ಮಾಡಿದರೆ ಧರ್ಮಸ್ಥಳ ಗ್ರಾಮ ಪಂಚಾಯತಿದವರು ನೋಡಿ ಇಲ್ಲಿ ಯಾಕೆ ಕೊಡ್ತಾರೆ? ಇವ್ರು ಹೇಳೋದು ಅದನ್ನ ಡಿಸ್ಪೋಸ್ ಮಾಡಿದ್ದು ಬೆಳ್ತಂಗಡಿ ನಗರ ಪಂಚಾಯತಿದವರು, ರಿಸಿಪ್ಟ್ ದುಡ್ಡು ಕೊಟ್ಟಿದ್ದು ಇವನಿಗೆ ಕೊಡ್ತಾರೆ, ಯಾರು ಧರ್ಮಸ್ಥಳ ಗ್ರಾಮ ಪಂಚಾಯತಿದವರು. ಎರಡೂ ಬೇರೆ ಬೇರೆ ಗ್ರಾಮ ಪಂಚಾಯತಿ. ಒಂದು ಗ್ರಾಮ ಪಂಚಾಯತಿ ಇಂತ್ರ ದುಡ್ಡು ಕೊಟ್ಟರೆ ರಿಸಿಪ್ಟ್ ಇನ್ನೊಂದು ಪಂಚಾಯತಿದವರು ಯಾಕೆ ಕೊಡ್ತಾರೆ? ಸೊ ಇದನ್ನೆಲ್ಲವೂ ಕೂಡ ಗಮನಿಸಿದ್ರೆ ಇಲ್ಲಿ ಖಂಡಿತ ಅಕ್ರಮ ಅವ್ಯವಹಾರ ನಡೆದಿದೆ.
ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಮಂಜುನಾಥ್, News18 Dharmasthala.